Behind closed doors, I'm a fool for your love.
ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನನ್ನ ಚಾನಲ್ಗೆ. ನೀವು ನೋಡ್ತಾ ಇದ್ದೀರಾ Anu's beauty and vlog Kannada channel. ತುಂಬ ದಿನಗಳಾದಮೇಲೆ ನಾನು ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಅಥವಾ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಯೂಟ್ಯೂಬ್ಗೆ ಅಂತ ಹೇಳ್ಬೋದು. Because ಹಬ್ಬಗಳು ಇದ್ದಿದ್ರಿಂದ ಕೆಲಸ ಜಾಸ್ತಿ ಇತ್ತು. ಸೊ ಅದಕ್ಕೋಸ್ಕರ ನಾನು ವೀಡಿಯೋಸ್ ಆಗಲಿ ವ್ಲಾಗ್ಸ್ ಆಗಲಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಇನ್ಮೇಲೆ ಕಂಟಿನ್ಯೂಸ್ ವೀಡಿಯೋಸ್ ಇರುತ್ತೆ. ಸೊ ಈ ವ್ಲಾಗ್ನಲ್ಲಿ ನಾನು ಯುಗಾದಿ ಹಬ್ಬಕ್ಕೆ ಮಾಡಿದಂಥ ಬಟ್ಟೆಗಳ ಶಾಪಿಂಗ್ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಸೊ ಯೂಶ್ವಲ್ ಆಗಿ ಬಟ್ಟೆಗಳು ತಗೊಳಕ್ ಹೋದಾಗ ಬಟ್ಟೆ ಸೆಲೆಕ್ಟ್ ಮಾಡೋದ್ರಲ್ಲಿ ವಿಡಿಯೋ ಶೂಟ್ ಮಾಡೋದು ಮರೆಯುತ್ತೆ, ಅಥವಾ ವಿಡಿಯೋ ಶೂಟ್ ಮಾಡ್ತಾ ಇದ್ರೆ ಆ ಬಟ್ಟೆಗಳು ಯಾವ್ದು ತಗೊಳ್ಳೋದು ಅನ್ನೋ ಕನ್ಫ್ಯೂಷನ್ ಆಗುತ್ತೆ. ಸೊ ಈ ಕನ್ಫ್ಯೂಷನ್ ಇಂದ ನಾನು ಕೆಲವೇ ಕೆಲವೇ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಾತ್ರ ಶೂಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಮೊದಲು ಶಾಪಿಂಗ್ ಮಾಡಿದ್ದು ಎಲ್ಲೆಲ್ಲಿ ಅನ್ನೋ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಹಾಗೇನೆ ಇದಾದ್ಮೇಲೆ ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ಸ್ ಬೇಗ ಬರುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು.
ಸೊ ಮೊದಲಿಗೆ ನೀವು ನೋಡ್ತಾ ಇದ್ದು ಡಿ-ಮಾರ್ಟ್ ಫಸ್ಟ್ ಫ್ಲೋರಲ್ಲಿ ಇರೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಪಿಲ್ಲೋಸ್ ಹಾಗೇನೆ ಮಕ್ಕಳದ್ದು ಸ್ವೆಟ್ ಶರ್ಟ್ಸ್ ಇದೆಲ್ಲ ಚೆನ್ನಾಗಿ ಆಫರ್ ಬಿಟ್ಟಿದ್ದಾರೆ. ಹಾಗೇನೆ ವಾಟರ್ ಬಾಟಲ್ಸ್ ಕೂಡ ತುಂಬ ಚೆನ್ನಾಗಿದೆ ಆಫರ್. ಹೌಸ್ ಹೋಲ್ಡ್ ಐಟಮ್ ಅಂತೂ ತುಂಬ ಆಫರ್ಸ್ ಇದೆ. ಒಳ್ಳೆ ಡೀಲ್ ಕೂಡ ಹೌದು, ಬೈ ಮಾಡ್ಬೋದು. ಸೊ ನಾವಿವಾಗ ಮೆನ್ಸ್ ವೇರ್ ಸೆಕ್ಷನ್ಗೆ ಬಂದಿದ್ದೀವಿ. Because ನಾವು ಮೆನ್ಸ್ ವೇರ್ ಜಾಸ್ತಿ ಬೈ ಮಾಡಬೇಕಿತ್ತು, ಅದಕ್ಕೋಸ್ಕರ ಮೆನ್ಸ್ ವೇರ್ ಸೆಕ್ಷನ್ ಬಂದಿದ್ದೀವಿ. ನೈಂಟಿ ನೈನಿಂದ ನಾವು ಆಲ್ಮೋಸ್ಟ್ ಸಿಕ್ಸ್ ನೈಂಟಿ ನೈನ್ವರೆಗೂ ಇರುವಂಥ ರೇಂಜಲ್ಲಿ ಬೈ ಮಾಡಿದ್ದೀವಿ. ಸೊ ನಮ್ಮನೇಲಿ ತುಂಬ ಜಾಸ್ತಿ ಮೆನ್ಸ್ ಅಂದರೆ ಜೆಂಟ್ಸ್ಗಳು ತುಂಬ ಇರೋದ್ರಿಂದ ಆ ಮೆನ್ಸ್ ವೇರ್ ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಹಾಗೆ ಎಲ್ರಿಗೂ ತಗೊಳ್ಬೇಕಾಗಿತ್ತು. ಸೊ ಇದು ನಾನು ಬಿಲ್ ಬಿಲ್ಲಿಂಗ್ ಮಾಡಿಸುವಾಗ ಈ ಸೆಕ್ಷನ್ಗೆ ಬಂದು ವಿಡಿಯೋ ಮಾಡಿದೆ. ಸೊ ಇದು ಕೂಡ ಆಫರ್ ತುಂಬ ಚೆನ್ನಾಗಿದೆ. ಬಾಕ್ಸ್ಗಳಾಗಿರ್ಬೋದು ಅಥವಾ ಕಂಟೈನರ್ಸ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಐಟಮ್ಸ್ ಆಗಿರ್ಬೋದು, ಇದೆಲ್ಲ ಆಫರ್ಸ್ ತುಂಬ ನಡೀತಾ ಇದೆ. ಒಂದು ಸಾರಿ ವಿಸಿಟ್ ಮಾಡಿ. ಸೊ ನೀವು ಈಗ ನೋಡ್ಬೋದು ಯಾವ ಥರ ಇದೆ ಅಂತ. ಸೊ ಇದು ಅಲ್ಲಿ ಶೂಟ್ ಮಾಡೋ ಹಾಗಿರಲಿಲ್ಲ, ಸೊ ನಾನು ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ. ಸೊ ಇದು ನಾವು ತಗೊಂಡಿದ್ದಂಥ ಬಟ್ಟೆ. ಸೊ ಬಿಲ್ಲಿಂಗ್ ನಡೀತಾ ಇದೆ. ಸೊ ಇದಾದಮೇಲೆ ಎಲ್ಲರೂ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಾವು ನೆಕ್ಸ್ಟು ಗೋಪಾಲ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ಲಗೇಜ್ ಇಟ್ಕೊಂಡು ಪಾರ್ಕಿಂಗ್ ಲಾಟ್ ಬಂದಿದ್ದೀವಿ. ಹಸ್ಬೆಂಡ್ ಹೋಗ್ತಾ ಇದ್ದಾರೆ.
ಸೊ ಜಾಸ್ತಿ ಜನ ಇರಲಿಲ್ಲ ಅವತ್ತು, ಮೇ ಬಿ ಹಾಲಿಡೇ ಇರಲಿಲ್ಲ ಅಂದ್ಕೊಳ್ತೀನಿ. ಸೊ ಜಾಸ್ತಿ ಜನ ಇರಲಿಲ್ಲ. ಪಾರ್ಕಿಂಗ್ ಲಾಟ್ಸ್ ಕೂಡ ತುಂಬ ಫ್ರೀ ಆಗಿತ್ತು. ಸೊ ನಮ್ಮ ಕಾರ್ ಹತ್ರ ಬಂದಿದ್ದೀವಿ ಇವಾಗ. ಸೊ ಇಲ್ಲಿಂದ ನಾವು ಗೋಪಾಲನ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಪಾಪುಗೆ ಮತ್ತು ಇವರು ಸ್ವಲ್ಪ ಮೆನ್ಸ್ ವೇರ್ ಶಾಪ್ ಮಾಡಬೇಕು ಅಂತ ಮತ್ತೆ ಗೋಪಾಲನ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಸೊ ಎಲ್ರಿಗೂ ಗೊತ್ತಿರುತ್ತೆ, ಕೆಂಗೇರಿ ಹತ್ರ ಇದೆ ಇದು. ಆರ್ಚ್ ಮಾಲ್ ಅಂತ ಕೂಡ ಕರೀತಾರೆ, ರಾಜರಾಜೇಶ್ವರಿ ನಗರ ಹತ್ರ ಬರುತ್ತೆ. ಬಟ್ ಇಲ್ಲಿ ತುಂಬ ರಶ್ ಇತ್ತು, ತುಂಬ ಕಾರ್ಸ್ ಪಾರ್ಕ್ ಮಾಡಿದ್ರು, ತುಂಬ ರಶ್ ಇತ್ತು ಇಲ್ಲಿ. ಸೊ ಅದು ಅಲ್ಲಿ ಯಾರೂ ಅಷ್ಟು ಬರಲ್ಲ ಅಂದ್ಕೊಳ್ತೀನಿ, because ಇಲ್ಲಿ ಜಾಸ್ತಿ ರಶ್ ಇತ್ತು ನಾವು ಹೋಗಿ ಹೋಗಿ ಬಂದಿದ್ದಾಗ. ಸೊ ಇಲ್ಲಿ ಹೊಸದಾಗಿ ಝೂಡಿಯೋ ಅಂತ ಆಗಿದೆ, ಸ್ಟಾರ್ ಬಜಾರ್ ಫಸ್ಟ್ ಫ್ಲೋರ್ ಏನಿತ್ತು ಅಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಟಾಪ್ಸ್ ಆಗಿರ್ಬೋದು, ವುಮೆನ್ಸ್ ವೇರ್ ಆಗಿರ್ಬೋದು, ಮತ್ತು ಕುರ್ತೀಸ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಅಗೈನ್ ಒನ್ ವೀಕ್ ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. ಸೊ ನಾವಿಷ್ಟು ಪಾಪುಗೆ ಬೈ ಮಾಡಿದ್ದು. ಸೊ ನಾನು ತೋರಿಸ್ತೀನಿ ನಿಮಗೆ ಏನೇನು ಬೈ ಮಾಡಿದೆ ಅಂತ. ಸೊ ಇಲ್ಲಿ ಬ್ಲೌಸಸ್ ಕೇಳಿದ್ವಿ, ಬ್ಲೌಸ್ ಅಂತೂ ಹೈ ರೇಟ್ ಇಲ್ಲಿ, ನಾವು ತಗೊಳ್ಳಿಲ್ಲ. ಸೊ ಇಲ್ಲೆಲ್ಲ ನೀವು ನೋಡ್ಬೋದು. ಸೊ ಇಲ್ಲಿ ನಾವು ನಾನು ಆಗ ನಾನು ವಿಡಿಯೋನಲ್ಲಿ ತೋರಿಸಿದ್ದೀನಿ ಕಾಟ್ರಾ ಅಂತ ಪ್ಯಾಂಟ್ಸು. ಆ ಪ್ಯಾಂಟ್ಸ್ನ ಇಲ್ಲೇ ಬೈ ಮಾಡಿದ್ದು ಶೋ ಆಫ್ ಮೆನ್ಸ್ ವೇರ್ನಲ್ಲಿ. ಸೊ ಯೂಶ್ವಲಿ ನಾವು ಇಲ್ಲೇ ಬೈ ಮಾಡ್ತೀವಿ ಮೆನ್ಸ್ ವೇರ್ ಫಂಕ್ಷನ್ಸ್ಗೆ ಏನಾದರೂ ಬೇಕು ಅಂತ ಅನಿಸಿದ್ರೆ. ಫುಟ್ವೇರ್ಸ್ ಕೂಡ ಇದೆ, ಯಾವ ಥರ ಬೇಕು ಎಲ್ಲ ಬ್ರ್ಯಾಂಡ್ ಕೂಡ ಇದೆ ಇಲ್ಲಿ. ತುಂಬ ಚೆನ್ನಾಗಿದೆ collections. Men's wear T shirts ಅಂತೂ ತುಂಬ ಚೆನ್ನಾಗಿದೆ. ಯಾರಾದರೂ ಬೈ ಮಾಡೋರಿದ್ರೆ ಇಲ್ಲಿ ಬಂದು ಬೈ ಮಾಡಿ. ರೇಟ್ ಕೂಡ ಹಾಗೆ ಇರುತ್ತೆ, ತುಂಬ ಹೈ ಇರುತ್ತೆ ರೇಟು. ಸೊ ಹಸ್ಬೆಂಡ್ ಮತ್ತು ಮೈದ್ನ ಇಬ್ಬರು ಟ್ರಯಲ್ಸ್ ಎಲ್ಲ ನೋಡಿ ಬೈ ಮಾಡ್ತಾ ಇದ್ದಾರೆ, ನಮ್ಮತ್ತೆ ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ನೀವು ನೋಡ್ಬೋದು. ಆ ಫಂಕ್ಷನ್ಸ್ಗೆಲ್ಲ ನಾವು ನಾರ್ಮಲಾಗಿ ಇಲ್ಲೇ ಬೈ ಮಾಡ್ತೀವಿ. ಬ್ಲೇಸರ್ಸ್ ಆಗಿರ್ಬೋದು ಅಥವಾ ಫಾರ್ಮಲ್ ವೇರ್ ಆಗಿರ್ಬೋದು, ಇಲ್ಲೇ ಬೈ ಮಾಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದಿಷ್ಟು ಶೋ ಆಫ್ ಮೆನ್ಸ್ ವೇರ್. ಇದಲ್ಲದೆ ಶೋ ಆಫ್ ವುಮೆನ್ಸ್ ಕಿಡ್ಸ್ ಎಲ್ಲ ಇದೆ. ಸೊ ಅಲ್ಲಿಂದ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿತ್ತು, ಊಟ ಮಾಡಬೇಕು ಅಂತ ಅನಿಸ್ತು. ಸೊ ಬಿಡದಿ ಹತ್ರನೇ ಇರೋ ಅಂಥ ಆ ಗೋಲ್ಡನ್ ಗ್ರೀನ್ ಪ್ಯಾಲೇಸ್ ಅಂತ ನೀವು ಮೇಯ್ನ್ ರೋಡಲ್ಲೇ ಇದೆ, ಎಲ್ಲರೂ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಊಟ. ಸೊ ಅದಕ್ಕೋಸ್ಕರ ನಾನ್ ವೆಜ್ ಊಟಕ್ಕೆ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಏರಿಯಾ ಹತ್ರನೇ ಇದೆ ಅಂತ ಹೇಳ್ಬೋದು. ನಾವು ಯೂಶ್ವಲಿ ಆ್ಯನಿವರ್ಸರಿ, ಬರ್ಡೇಗೆಲ್ಲ ಇಲ್ಲೇ ಸೆಲೆಬ್ರೇಟ್ ಮಾಡೋದಕ್ಕೆ ಬರ್ತೀವಿ. ತುಂಬ ಚೆನ್ನಾಗಿದೆ, ಗ್ರೀನ್ ಗ್ರೀನ್ ಆಗಿದೆ ಹೋಟೆಲ್, ಹೆಸರೇ ಹೇಳೋ ಹಂಗೆ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮೇಂಟೈನ್ ಇದ್ದಾರೆ ಎಲ್ಲ, ಪಾರ್ಕ್ ಎಲ್ಲ ನೀವು ನೋಡ್ಬೋದು. ನೈಟ್ ಟೈಮ್ ಲೈಟ್ಸ್ ಎಲ್ಲ ಹಾಕ್ತಾರೆ, ಆವಾಗ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಪಾರ್ಟಿ ಮಾಡೋರೇ ಜಾಸ್ತಿ ಇರ್ತಾರೆ ಇಲ್ಲಿ, ಮೆನ್ಸ್ ಆಗಿರ್ಬೋದು ಅಥವಾ ಬರ್ಡೇ ಪಾರ್ಟಿ ಮಾಡೋರು ಎಲ್ಲ ಜಾಸ್ತಿ ಇರ್ತಾರೆ. ಸೊ ಫ್ಯಾಮಿಲಿಗೂ ಕೂಡ ಸಪ್ರೇಟ್ ಹಟ್ಗಳಿದೆ, ಹಟ್ಟಲ್ಲಿ ಕುತ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿದೆ, ಪೀಸ್ಫುಲ್ ಆಗಿರುತ್ತೆ ಇಲ್ಲಿ.
ಯಾರಾದರೂ ಬ್ಯಾಂಗ್ಳೂರು ಮೈಸೂರು ಹೈವೇಲಿ ಬಂದರೆ ಇಲ್ಲಿ ಗೋಲ್ಡನ್ ಗ್ರೀನ್ ಪ್ಯಾಲೇಸ್ಗೆ ಬಂದು ಟ್ರೈ ಮಾಡಿ. ಸರ್ವಿಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ಮಗ ಓಡಾಡ್ತಾ ಇದ್ದಾನೆ. ಎಲ್ಲ ಗ್ರೀನ್ ಗ್ರೀನ್ ಆಗಿದೆ, ನೀವು ನೋಡ್ಬೋದು. ಈವನ್ ಹಟ್ ಕೂಡ ಗ್ರೀನ್ ಕಲರಲ್ಲಿದೆ. ನಮಗೆ ಇಲ್ಲಿಗೆ ಬರೋಕ್ಕೆ ತುಂಬ ಇಷ್ಟ. ನಾವು ಯೂಶ್ವಲಾಗಿ ಯಾವಾಗಲೂ ರೆಗ್ಯುಲರ್ ಆಗಿ ಇಲ್ಲಿಗೆ ಬರ್ತಾ ಇರ್ತೀವಿ ಅಂತ ಹೇಳ್ಬೋದು. ಸೊ ಎಲ್ಲ ಕೂತಿದ್ದೀವಿ, ಆರ್ಡರ್ ಮಾಡಿದ್ದೀವಿ. ಇದು ಒಳಗಡೆ ಲುಕ್ ಯಾವ ಥರ ಇದೆ ಅಂತ. ಸೊ ನಾನು ಅತ್ತೆ ಇಬ್ಬರು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಮತ್ತು ಅವರು ಬ್ರದರ್ಸ್ ಇಬ್ಬರೂ ಚಿಕನ್ ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ದಾರೆ, ನೀವು ನೋಡ್ಬೋದು. ಸೊ ಇದನ್ನು ಊಟ ಮಾಡಿಕೊಂಡು ಮನೆಗೆ ಹೋಗೋದು ಐದು ಗಂಟೆ ಐದೂವರೆ ಆಯಿತು. ಸೊ ಬಿರಿಯಾನಿ ಟೇಸ್ಟ್ ತುಂಬ ಚೆನ್ನಾಗಿತ್ತು, ಸರ್ವಿಸ್ ಕೂಡ ಅಷ್ಟೇ. ಇದಲ್ಲದೆ ಗೋಲ್ಡನ್ ಗ್ರೀನ್ ಮಸಾಲ ಅಂತ ಹೋಟೆಲ್ ಸ್ಪೆಷಲ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಅದನ್ನು ಕೂಡ. ಸೊ ಇಲ್ಲಿಂದ ಹೊರಟ್ವಿ.
ಸೊ ನೋಡಿದ್ರಿ ಅಲ್ವಾ, ನಾವು ನಾನು ಮೆನ್ಸ್ ವೇರ್ ಬೇರೆ ಕಡೆ ತಗೊಂಡಿದ್ದೀವಿ. ಹಾಗೇನೆ ಡಿ ಮಾರ್ಟಲ್ಲಿ ಮೆನ್ಸ್ ವೇರ್ ಮತ್ತು ನನಗೆ ಅತ್ತೆಗೆ ಕೆಲವೊಂದಷ್ಟು ಬಟ್ಟೆಗಳನ್ನ ಮಾತ್ರ ತಗೊಂಡ್ವಿ. ನಾನು ಅತ್ತೆ ಆಲ್ರೆಡಿ ಹಬ್ಬಕ್ಕೆ ಅಂತ ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ವಿ ಸ್ಯಾರೀಸ್ನ. ಸೊ ಅದಕ್ಕೆ ನಾವು ಜಾಸ್ತಿ ಏನು ಬೈ ಮಾಡೋದಕ್ಕೆ ಹೋಗಲಿಲ್ಲ. ಯೂಶ್ವಲ್ ಆಗಿ ನಮ್ಮನೆ ಜೆಂಟ್ಸ್ ಜಾಸ್ತಿ ಇರೋದ್ರಿಂದ, ಅಂದರೆ ಮೇಲ್ಸ್ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಜಾಸ್ತಿ ಬಟ್ಟೆ ತಗೋಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಡಿ ಮಾರ್ಟಲ್ಲಿ ತುಂಬಾ ಮೆನ್ಸ್ ವೇರ್ ಶಾಪಿಂಗ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಅದಾದಮೇಲೆ ಗೋಪಾಲನ್ ಮಾಲ್ನಲ್ಲಿ ಪಾಪುಗೆ ಮತ್ತು ಅಗೇನ್ ಮೆನ್ಸ್ ವೇರ್ ಅಂದರೆ ಅವ್ರಿಗೆ ಸ್ವಲ್ಪ ರಿಚ್ ಆಗಿರೋದು ಬೇಕಾಗಿತ್ತು. ಅದಕ್ಕೋಸ್ಕರ ಶಾಪಲ್ಲಿ ಮತ್ತು ಜುಡಿಯೋದಲ್ಲಿ ಪಾಪುಗೆ ಮತ್ತು ಅವರಿಬ್ಬರು ತಗೊಂಡ್ರು. ಇಷ್ಟು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಇತ್ತು ಅಂತ ಅಂದ್ಕೊಳ್ತೀನಿ. ಸೊ ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇವಾಗ ನಾನು ಏನೇನು ತಗೊಂಡೆ ಅನ್ನೋದನ್ನ ನಿಮ್ಮ ಹತ್ರ ತೋರಿಸ್ತೀನಿ. ಸೊ ಮೊದಲನೇದಾಗಿ ನಾನು ಲೆಗ್ಗಿನ್ಸ್ ತಗೊಂಡೆ. ಇದು ಡಿ ಮಾರ್ಟಲ್ಲಿ ಬೈ ಮಾಡಿರೋದು, ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ಕು, ನೀವು ನೋಡ್ತಾ ಇರ್ಬೋದು. ಸ್ಟ್ರೆಚಬಲ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನನ್ನ ಹತ್ರ ಆಲ್ರೆಡಿ ತುಂಬ ಲೆಗ್ಗಿನ್ಸ್ ಈ ಕಲರ್ನಲ್ಲಿ ಇತ್ತು, ಬಟ್ ಫ್ಯಾಬ್ರಿಕ್ ಶೈನಿಂಗ್ ಆಗಿದೆ, ಹಾಕ್ಕೊಂಡು ತುಂಬ ಕಂಫರ್ಟಬಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಲೆಗಿನ್ಸ್ನ ಅಲ್ಲಿ ಬೈ ಮಾಡಿದೆ. ನೋಡಿದ ಕೂಡಲೇ ತುಂಬ ಇಷ್ಟ ಆಯಿತು. ತುಂಬ ಡಿಫ್ರೆಂಟ್ ಕಲರ್ಸಲ್ಲಿತ್ತು. ಬಟ್ ನನ್ನ ಮೇನ್ ಕಲರ್ಸ್ ಇದು ಬೇಕಾಗಿರೋದ್ರಿಂದ ಬ್ಲ್ಯಾಕ್ ಮತ್ತು ವೈಟ್ ಎರಡು ಬೈ ಮಾಡಿದೆ. ಸೊ ನೀವು ರೇಟ್ ಬಗ್ಗೆ ಹೇಳೋದಾದರೆ, ಸೊ ನೀವು ನೋಡ್ತಾ ಇರ್ಬೋದು, one ninety nine one one ಪೀಸ್ಗೆ one ninety nine ಅಂತ ಹೇಳ್ಬೋದು. One ninety nine per piece. ಇದು ನಾನು ವೈಟ್ ಮತ್ತು ಬ್ಲ್ಯಾಕ್ ಎರಡು ಕೂಡ ತಗೊಂಡೆ. ಸೊ ಇದು ಡಿ ಮಾರ್ಟಲ್ಲಿ ಬೈ ಮಾಡಿದ್ದು. ತುಂಬ ಚೆನ್ನಾಗಿದೆ ಡಿ ಮಾರ್ಟಲ್ಲಿ. ನನಗೆ ಕುರ್ತೀಸ್ ಕಲೆಕ್ಷನ್ ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಪ್ಯಾಂಟ್ಸ್ ಆಗಿರ್ಬೋದು ಅಥವಾ ಪಟಿಯಾಲ ಪಲಾಜೋ ಇದೆಲ್ಲ ತುಂಬ ಚೆನ್ನಾಗಿದೆ. ಹೋದರೆ ಒಂದ್ಸರಿ ನೋಡಿ. ಸೊ ಇದಾದಮೇಲೆ ನಾನು ಡಿ ಮಾರ್ಟಲ್ಲೇ ಇದೊಂದು ಡ್ರೆಸ್ ಮೆಟೀರಿಯಲ್ ಬೈ ಮಾಡಿದೆ, ನೀವು ನೋಡ್ತಾ ಇರ್ಬೋದು.
ಇದು ಕಾಂಬೋ ಅಂತ ಹೇಳ್ಬೋದು. ಇದು ಟೂ ಟಾಪ್ ಮೆಟೀರಿಯಲ್ ಟೂ ಬರುತ್ತೆ, ಬಾಟಮ್ ಮೆಟೀರಿಯಲ್ ಒನ್ ಬರುತ್ತೆ. ನಂತರ ಸ್ಟಿಚ್ ಮಾಡಿಸ್ಬೋದು. ಇದು ಎರಡು ಕುರ್ತಿಗೆ ಒಂದು ಬಾಟಮ್ ಬರುತ್ತೆ. ಸೊ ಸೇಮ್ ಕಲರ್ ದುಪಟ್ಟ ಬರುತ್ತೆ. ಫ್ಯಾಬ್ರಿಕ್ ಬಗ್ಗೆ ಹೇಳಬೇಕು ಅಂದ್ರೆ ತುಂಬ ಚೆನ್ನಾಗಿದೆ. ಕಾಟನ್ ಮೆಟೀರಿಯಲ್ ಬೇಸಿಗೆ ಆಗಿರೋದ್ರಿಂದ ಕಾಟನ್ ನನಗೆ ತುಂಬ ಇಷ್ಟ ಆಗುತ್ತೆ ವೇರ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ನಾನು ಕಾಟನ್ ಅಲ್ಲಿ ತಗೊಂಡಿದ್ದೀನಿ. ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು. ಕಲರ್ ಕಾಂಬಿನೇಷನ್ ಅಷ್ಟೇ, ನನ್ನ ಹತ್ರ ಇದು ಇರಲಿಲ್ಲ ಕಲರ್ ಕಾಂಬಿನೇಷನ್, ಅದಕ್ಕೋಸ್ಕರ ಇದನ್ನು ತಗೊಂಡೆ. ಸೊ ಇದು ಪ್ರೈಸ್ ಬಂದು ಫೈವ್ ನೈಂಟಿ ನೈನ್ ಅಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸ್. ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್, ಬೇಸಿಗೆ ತುಂಬ ಚೆನ್ನಾಗಿರುತ್ತೆ, ಕೂಲ್ ಕೂಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಬೈ ಮಾಡಿದೆ. ಸೊ ನಾನು ನನಗೆ ಅಂತ ಡಿ ಮಾರ್ಟಲ್ಲಿ ತಗೊಂಡಿದ್ದು ಇದಿಷ್ಟೇನೆ. ಅಲ್ಲಿ ಮೆನ್ಸ್ ಕಲೆಕ್ಷನ್ ಚೆನ್ನಾಗಿದೆ, ವುಮೆನ್ಸ್ ಕಲೆಕ್ಷನ್ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಈವನ್ ಸ್ಯಾಂಡಲ್ಸ್ ಬೈ ಮಾಡಿದೆ, ಟೂ ಪೇರ್ಸ್ ನನಗೆ ನಮ್ಮ ಅತ್ತೆಗೆ ಅಂತ. ಈವನ್ ಪಾಪಗೂ ಕೂಡ ಬೈ ಮಾಡಿದ್ವಿ. ಅದ್ರ ಜೊತೆ ಗ್ರಾಸರಿ ಐಟಮ್ಸ್ ಆಗಿರ್ಬೋದು ಅಥವಾ ಹೌಸ್ ಹೋಲ್ಡ್ ಐಟಮ್ಸ್ ಆಗಿರ್ಬೋದು, ಇದೆಲ್ಲ ತುಂಬಾನೇ ಆಫರ್ ಇದೆ, ತುಂಬ ಚೆನ್ನಾಗಿದೆ. ನನಗೆ ಒಂದು ಎರಡು ಮೂರು ಇಷ್ಟ ಆಯಿತು. ನಾನು ಕಪ್ಸ್ ಅಥವಾ ಬೇಸಿಗೆಲಿ ಮಟ್ಕ ಅಂತ ಬರುತ್ತೆ ಅದು ಇದೆಲ್ಲ ಬೈ ಮಾಡಿದೆ. ಸೊ ಅದು ಹೌಸ್ ಹೋಲ್ಡ್ ಐಟಮ್ ಆಯಿತು. ನಾನು ಬಟ್ಟೆ ಶಾಪಿಂಗ್ ತೋರಿಸ್ತಾ ಇದ್ದೀನಿ. ಸೊ ಇದಿಷ್ಟು ನಾನು ಬೈ ಮಾಡಿದೆ. ಸೊ ನೆಕ್ಸ್ಟು ಹಸ್ಬೆಂಡ್ ಡಿ ಮಾರ್ಟಲ್ಲಿ ಬೈ ಮಾಡಿದ್ದು, ಇದು ಒಂದು ಟೀ ಶರ್ಟ್ ಬೈ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು ಈ ಟೀ ಶರ್ಟ್. ಇದ್ರ ಜೊತೆಗೆ ಇನ್ನೊಂದು ಇದೇ ತರ ಲೈಟ್ ಡಿಸ್ಟೆಂಪರ್ ಕಲರ್ ಇದೆ, ಅದನ್ನು ಕೂಡ ಬೈ ಮಾಡಿದ್ದಾರೆ. ಇದು ಬಂದು ಸೊ ಇದು ಬಂದು ತ್ರೀ ನೈಂಟಿ ನೈನ್ ರುಪೀಸ್. ಇದೇ ತರ ಇನ್ನೊಂದು ಟೀ ಶರ್ಟ್, ಅದು ಡಿಸ್ಟೆಂಪರ್ ಕಲರ್ ಅಲ್ಲಿ ಇದೆ, ಅದನ್ನ ಇವಾಗ ವೇರ್ ಮಾಡಿದ್ದಾರೆ ಅವರು. ಸೊ ಅದನ್ನ ತೋರ್ಸಕ್ಕಾಗಲ್ಲ. ಸೊ ಅದ್ ಇದ್ರ ಜೊತೆಗೆ ಅದೊಂದು ಬೈ ಮಾಡಿದ್ದಾರೆ. ಮತ್ತೆ ಇದೊಂದು ಫುಲ್ ಸ್ಲೀವ್ ಟೀ ಶರ್ಟ್ ಅಂದ್ರೆ ಇಷ್ಟ ಅವ್ರಿಗೆ ಜಾಸ್ತಿ. ಸೊ ಇದೊಂದು ಟೀ ಶರ್ಟ್ ಬೈ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ it's decent ಆಗಿರುತ್ತೆ, ಅಫಿಷಿಯಲ್ ಆಗಿರುತ್ತೆ ಅಂತ ಕಲರ್ ಲೈಟ್ ಕಲರ್ ಇದ್ರೆ ಇಷ್ಟಪಡ್ತಾರೆ ಜಾಸ್ತಿ. ಸೊ ಇದು ಬಂದು ತ್ರೀ ಫಾರ್ಟಿ ನೈನ್. ಇದಿಷ್ಟು ಡಿ ಮಾರ್ಟ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಸೊ ಅವರು ಇದನ್ನ ಎರಡು ಟೀ ಶರ್ಟ್ ಬೈ ಮಾಡಿದ್ರು, ಸೊ ಡೈಲಿ ವೇರ್ ಹಾಕೊಳ್ಳೋದಕ್ಕೆ. ಸೊ ನೀವು ನೋಡ್ತಾ ಇರ್ಬೋದು, ಇದೆರಡು ಟೀ ಶರ್ಟ್ ಬೈ ಮಾಡಿದ್ದಾರೆ. ಸೊ ಇದೆರಡು ನೈಂಟಿ ನೈನ್ ನೈಂಟಿ ನೈನ್ ಅಷ್ಟೇನೆ. ನೀವು ನೋಡ್ತಾ ಇರ್ಬೋದು, ನೈಂಟಿ ನೈನ್ ರುಪೀಸ್ ಇದೆರಡು ಕೂಡ. ಸೊ ಇದಲ್ಲದೆ ಇದು ನೈಟ್ ವೇರ್ ಬೈ ಮಾಡಿದ್ದಾರೆ. ಇದು ಟೂ ಬೈ ಮಾಡಿದ್ರು. ಇದು ಇದು ಒಂದು ಕಲರ್, ಇದು ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಹೇಳ್ಬೇಕಂದ್ರೆ ಕಂಫರ್ಟಬಲ್ ಆಗಿರುತ್ತೆ, ಕಾಟನ್ ಮೆಟೀರಿಯಲ್, ಸಮ್ಮರ್ಗೆ ಹೆಲ್ಪ್ ಮಾಡಿಸ್ದಾಗಿರುತ್ತೆ. ಸೊ ಇದ್ರ ಜೊತೆ ಸಿಲ್ವರ್ ಕಲರ್ ಒಂದು ತಗೊಂಡಿದ್ದಾರೆ, ಅದು ಕೂಡ ಚೆನ್ನಾಗಿದೆ, ಅದನ್ನ ಇವಾಗ ವೇರ್ ಮಾಡಿದ್ದಾರೆ. ಇದು ಪ್ರೈಸ್ ಬಂದು ಟೂ ನೈಂಟಿ ನೈನ್. ಇದ್ರ ಜೊತೆ ಸಿಲ್ವರ್ ಕಲರ್ ಒಂದು ಬೈ ಮಾಡಿದ್ದಾರೆ. ಸೊ ಇದು ಕೂಡ ಡಿಮಾರ್ಟ್ ಕಲೆಕ್ಷನ್. ಇದೆರಡು ಪ್ಯಾಂಟ್ ಅಲ್ಲದೆ ಜಿಮ್ಗೆ ಹೋಗ್ತಾರೆ ಅವರು. ಜಿಮ್ಗೆ ಹೋಗುವಾಗ ಜರ್ಸಿ ಕಲೆಕ್ಷನ್ ಬೇಕು ಅಂತ ಇದೊಂದು ಪ್ಯಾಂಟ್ ಬೈ ಮಾಡಿದ್ದಾರೆ.
ಸೊ ಇಲ್ಲಿ ನೋಡಿ, ಟೂ ಫಾರ್ಟಿ ನೈನ್ ರುಪೀಸ್ ಇದು. ಜಿಮ್ಗೆ ಹೋಗುವಾಗ ವೇರ್ ಮಾಡೋದಕ್ಕಷ್ಟೇ ಇದು. ಸೊ ಇದಿಷ್ಟು ಡಿ-ಮಾರ್ಟ್ ಕಲೆಕ್ಷನ್. ಅವರು ಇದ್ರ ಜೊತೆಗೆ ನನ್ನ ಮೈದ್ನ ಕೂಡ ಇದೆ ಸೇಮ್ ಟೀ ಶರ್ಟ್ಸ್ ಅವನಂತೂ ತುಂಬ ಬೈ ಮಾಡ್ದ. ಸೊ ಅದು ಅವನ ರೂಮಲ್ಲಿದೆ, ನಾನು ನಮ್ಮ ರೂಮಲ್ಲಿ ನಾವೇನು ಬೈ ಮಾಡಿದ್ದೀವಿ ಅದನ್ನು ಮಾತ್ರ ತಂದಿದ್ದೀನಿ. ಸೊ ಡಿ ಮಾರ್ಟಲ್ಲಿ ಅವನು ಕೂಡ ತುಂಬ ಟೀ ಶರ್ಟ್ಸ್ ಅಥವಾ ಪ್ಯಾಂಟ್ಸ್ ಎಲ್ಲ ತುಂಬ ಬೈ ಮಾಡ್ದ. ಹಾಗೇನೆ ನಮ್ಮ ಅತ್ತೆ ಯೂಶ್ವಲಿ ನಮ್ಮ ಅತ್ತೆಗೆ ಮಾಲ್ಸ್ಗೆ ಹೋದಾಗೆಲ್ಲ ನೈಟೀಸ್ ಸಿಗಲ್ಲ, ಬಟ್ ಡಿ ಮಾರ್ಟಲ್ಲಿ ಸರಿ ನೈಟೀಸ್ ಸಿಕ್ತು. ಸೊ ನಮ್ಮ ಅತ್ತೆ three hundred rupee two ninety nine rupees ನಾಲ್ಕು ನೈಟಿ ಬೈ ಮಾಡಿದ್ರು. ಸೊ ಇದೆಲ್ಲ ಟೋಟಲ್. ಹಾಗೆ ನಮ್ಮ ಮನೆ ಲೇಬರ್ಸ್ ಇದ್ದಾರೆ, ಆರು ಜನ ಲೇಬರ್ಸ್ ಇದ್ದಾರೆ, ಅವ್ರಿಗೂ ಕೂಡ ಅಲ್ಲೇ ಬಟ್ಟೆಗಳು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಸೊ ಎಲ್ಲ ಸೇರಿ ಡಿ ಮಾರ್ಟಲ್ಲಿ ಹತ್ತು ಸಾವಿರದ ಐನೂರು ರೂಪಾಯಿ ಆಯಿತು ಡಿ ಮಾರ್ಟ್ ಕಲೆಕ್ಷನ್. ಡಿ ಮಾರ್ಟ್ನಲ್ಲಿ ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ಆ ಡಿ ಮಾರ್ಟಲ್ಲಿ ನನ್ನ ಮಗನಿಗೆ ಬಟ್ಟೆ ಸಿಕ್ಕಲಿಲ್ಲ, ಬಟ್ಟೆ ಕಲೆಕ್ಷನ್ಸ್ ತುಂಬ ಚೀಪಾಗಿತ್ತು ಡಿ ಮಾರ್ಟಲ್ಲಿ. ಆ ಕಲೆಕ್ಷನ್ಸ್ ಇದ್ರೂ ಕೂಡ ಸೈಜ್ ಇಶ್ಯೂ ಇತ್ತು. ಸೊ ಅದಕ್ಕೋಸ್ಕರ ನಾನು ಗೋಪಾಲನ್ ಆರ್ಕೇಡಲ್ಲಿ ಪಾಪಕ್ಕೆ ಬೈ ಮಾಡಿದೆ. ಸೊ ಅದನ್ನು ಕೂಡ ತೋರಿಸ್ತೀನಿ. ಗೋಪಾಲನ್ ಆರ್ಕೇಡಲ್ಲಿ ನಾನು ಝೂಡಿಯೋ ಅಂತ ಹೊಸದಾಗಿದೆ ಇದು, ನೋಡ್ತಾ ಇರ್ಬೋದು ನೀವು, ಹೊಸದಾಗಿದೆ ಇದು. ಮೊದಲು ಈ ಝೂಡಿಯೋ ಶಾಪ್ ಹತ್ರ ಸ್ಟಾರ್ ಬಜಾರ್ ಇತ್ತು, ಬಟ್ ಇವಾಗ ಝೂಡಿಯೋ ಅಂತ ಆಗಿದೆ. ನಾವು ಯೂಶಲಿ ಈ ಥರ ಬಟ್ಟೆಗಳನ್ನ ಆನ್ಲೈನ್ ಬುಕ್ ಮಾಡಿ ತರಿಸ್ಕೊಂಡ್ರೆ ಇದೇ ಕಂಪ್ನಿ ಬಟ್ಟೆಗಳು ಬರುತ್ತೆ. ಸೊ ಝೂಡಿಯೋದಲ್ಲಿ ನನ್ನ ಮಗನಿಗೆ ತುಂಬ ಬಟ್ಟೆಗಳು ತಗೊಂಡಿದ್ದೆ. ಸೊ ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ, ಫ್ಯಾಬ್ರಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಫಸ್ಟು ಇದು ನೀವು ನೋಡ್ಬೋದು. ಸೊ ಒಂದು ಫುಲ್ ಸ್ಲೀವ್ಸ್ ತಗೊಳ್ತೀವಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಫುಲ್ ಸ್ಲೀವ್ಸೇ ಹಾಕಬೇಕು, ಯಾಕೆಂದರೆ ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ ದೃಷ್ಟಿ ಆಗುತ್ತೆ ಅಂತ ಫುಲ್ ಸ್ಲೀವ್ಸ್ ಹಾಕಿ ಅಂತ ಹೇಳ್ತಾರೆ ನಮ್ಮ ಅತ್ತೆ ಮಾವ ಯಾವಾಗಲೂ. ಸೊ ಅದಕ್ಕೆ ಫುಲ್ ಸ್ಲೀವ್ಸ್ ಯಾವಾಗಲೂ ತಗೊಳ್ತೀವಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬಂದು ಟೂ ನೈಂಟಿ ನೈನ್ ಅಷ್ಟೇ. ತುಂಬ ಚೆನ್ನಾಗಿದೆ, ಫ್ಯಾಬ್ರಿಕ್ಸ್ ತುಂಬ ಸಾಫ್ಟ್ ಆಗಿದೆ. ಮಕ್ಳಿಗೆ ಇದೇ ಥರ ಹಾಕಬೇಕು, ಸ್ಕಿನ್ ಇರಿಟೇಷನ್ಸ್ ಆಗಲ್ಲ. ಸೊ ಅದಕ್ಕೋಸ್ಕರ ಇದು ಇದು ಬಂದು two ninety nine. So again full sleeves ನೀವು ನೋಡ್ತಾ ಇರ್ಬೋದು. ಸೊ ತುಂಬ ಚೆನ್ನಾಗಿದೆ ಕಲೆಕ್ಷನ್ ಝೂಡಿಯೋನಲ್ಲಿ. ಕುರ್ತೀಸ್ ಅಂತೂ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ. ಬಟ್ ನಾನು ಡಿ ಮಾರ್ಟ್ಗೆ ಹೋಗೋದಕ್ಕಿಂತ ಮುಂಚೆ ಇಲ್ಲಿ ಹೋಗಿದ್ರೆ ತುಂಬ ಕಲೆಕ್ಷನ್ಸ್ ಬೈ ಮಾಡ್ತಾ ಇದ್ದೆ ಅನಿಸುತ್ತೆ. ಬಟ್ ಡಿ ಮಾರ್ಟ್ಗೆ ಹೋಗಿ ಆಮೇಲೆ ಇಲ್ಲಿ ಬಂದಮೇಲೆ ಎಲ್ಲ ಅಲ್ಲೇ ನಾವು ತುಂಬ ಶಾಪಿಂಗ್ ಮಾಡಿದ್ವಿ. ಬಟ್ ಇಲ್ಲಿ ನಮ್ಮ ಪಾಪಗೆ ಮಾತ್ರ ತಗೊಳ್ಬೇಕು ಅಂತ ಬಂದ್ವಿ. ಸೊ ಅದಕ್ಕೆ ಕುರ್ತೀಸ್ ಬೈ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಇದ್ರದ್ದು ಕಾಸ್ಟ್ ಬಂದು ಟೂ ನೈಂಟಿ ನೈನ್. ನೀವು ನೋಡ್ತಾ ಇರ್ಬೋದು. ಗರ್ಲ್ಸ್ ಆಗಿರ್ಬೋದು ಅಥವಾ ಫುಟ್ವೇರ್ಸ್ ಆಗಂತೂ ತುಂಬ ಚೆನ್ನಾಗಿದೆ. ಹಾಗೇನೆ ಹ್ಯಾಂಡ್ ಬ್ಯಾಗ್ಸ್ ಇದೆಲ್ಲ ಜುಡಿಯೋದಲ್ಲಿ ತುಂಬ ಚೆನ್ನಾಗಿದೆ. ನೀವು ಹೋದರೆ ಟ್ರೈ ಮಾಡಿ, ಮೂವಿಗೆ ಹೋದಾಗೆಲ್ಲ ಟ್ರೈ ಮಾಡ್ಬೋದು. ಸೊ ಇದು ಒಂದು ಶಾರ್ಟ್ಸ್ ನೀವು ನೋಡ್ತಾ ಇರ್ಬೋದು. ಸೊ ಇದು ಸೆಟ್ ಅಂತ ಹೇಳ್ಬೋದು. ಸೆಟ್ ಬಂದು ಫೋರ್ ನೈಂಟಿ ನೈನ್ ರುಪೀಸ್. ಈ ಕಲರ್ ಟೀ ಶರ್ಟ್ ಇದೆ, ಬಟ್ ಅವ್ನು ನೆನ್ನೆ ಬಂದ ತಕ್ಷಣ ಅದನ್ನು ವೇರ್ ಮಾಡ್ದ. ಸೊ ಅದಕ್ಕೋಸ್ಕರ ಅದನ್ನು ತೋರ್ಸೋಕ್ಕಾಗ್ತಿಲ್ಲ. ಸೊ ಇದು ಇದ್ರ ಜೊತೆಗೆ ಒಂದು ಯೆಲ್ಲೋ ಕಲರ್ ಟೀ ಶರ್ಟ್ ಇದೆ, ಅದು ಹಾಫ್ ಟೀ ಶರ್ಟು. ಅದು ಮತ್ತು ಶಾರ್ಟ್ಸ್ ಎರಡರಿಂದ ನಾವು ಪೇ ಮಾಡಿದ್ದು four ninety nine rupees. So ಹಾಗೇನೆ ಇದು ಶಾರ್ಟ್ಸು, ಇದ್ರ ಜೊತೆಗೆ ಇನ್ನೊಂದು ಪೇರ್ ಇದೆ. ಇದು ಯೆಲ್ಲೋ, ಇದು ರೆಡ್ ಶಾರ್ಟ್ಸು, ಇದು ಇನ್ನೊಂದು ಯೆಲ್ಲೋ ಶಾರ್ಟ್ಸು. ಸೊ ಇದು ಬಂದು two fi two forty nine rupees. ಇನ್ನೊಂದು ಶಾರ್ಟ್ಸು ಕೂಡ ಟೂ ಫಾರ್ಟಿ ನೈನ್. ತುಂಬ ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿದೆ. ಸ್ಕೂಲ್ಗೆ ಹೋಗೋದ್ರಿಂದ ಈ ಥರ ಎಲ್ಲ ಬೇಕಾಗಿದೆ. ಸೊ ಅದಕ್ಕೋಸ್ಕರ ಇದನ್ನು ಬೈ ಮಾಡಿದ್ದೀವಿ. ಸೊ ಆ ಒಂದು ನೋಡಿ, ಆ ಒಂದು two shorts, two T shirts ಮತ್ತು ಇದ್ರದ್ದು ಪೇರ್ ಒಂದಿದೆ. ಇದು ಇದಿಷ್ಟರಿಂದ ಒಂದು ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ ಆಯಿತು. ಸೊ ಜುಡಿಯೋದಲ್ಲಿ ನಾನು ಮತ್ತೆ ಅಲ್ಲೇ ಇದೊಂದು ಕುರ್ತಿ ತಗೊಂಡೆ, ನೋಡ್ತಾ ಇರ್ಬೋದು. ಒಂದು ಸಿಕ್ಸ್ ನೈಂಟಿ ನೈನ್ ರುಪೀಸ್. ತುಂಬ ಚೆನ್ನಾಗಿತ್ತು, ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ನಂಗೆ ತುಂಬ ಇಷ್ಟ ಆಯಿತು, ಕಾಟನ್ ಮೆಟೀರಿಯಲ್. ಸೊ ಅದಕ್ಕೋಸ್ಕರ ನಾನು ಇದನ್ನು ಬೈ ಮಾಡಿದೆ, ಸಿಕ್ಸ್ ನೈಂಟಿ ನೈನ್ ರುಪೀಸ್. ಇದು ತುಂಬ ಹೆವಿ ಅನಿಸುತ್ತೆ, ನಾನು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕಿಲ್ಲಿ. ಸೊ ಅದಕ್ಕೋಸ್ಕರ ಆಲ್ಟ್ರೇಷನ್ ಆದಮೇಲೆ ನಾನು ವೇರ್ ಮಾಡಿ ತೋರಿಸ್ತೀನಿ. ಸೊ ಇದಿಷ್ಟು ಜೂಡಿಯೋನಲ್ಲಿ ತಗೊಂಡಿದ್ದು. ಆದಮೇಲೆ ನಮಗೆ ಡಿ ಮಾರ್ಟ್ನಲ್ಲಿ ಅಫಿಷಿಯಲ್ಸ್ ಆಗಿ ಫಂಕ್ಷನ್ಗೆ ವೇರ್ ಮಾಡೋವಂಥ ಬಾಟಮ್ ವೇರ್ ಯಾವುದೂ ಸಿಕ್ಕಲಿಲ್ಲ ಹಸ್ಬೆಂಡ್ಗೆ ಮತ್ತು ಮೈದ್ನಾಗೆ. ಸೊ ಅದಕ್ಕೋಸ್ಕರ ನಾವು ಶಾಪ್ನಲ್ಲಿ ಪ್ಯಾಂಟ್ ತಗೊಂಡ್ವಿ. ತುಂಬ ಚೆನ್ನಾಗಿದೆ ಮೆಟೀರಿಯಲ್, ನಮ್ಗೆ ತುಂಬ ಇಷ್ಟ ಆಯಿತು. ಯೂಶ್ವಲಿ ನನ್ನ ಹಸ್ಬೆಂಡ್ ನಾನು ಸೆಲೆಕ್ಟ್ ಮಾಡಿರೋದೇ ಹಾಕ್ಕೊಳ್ಳೋದು. ಸೊ ನಾನು ನಂಗೆ ತುಂಬ ಇಷ್ಟ ಆಯ್ತು ಇದು. ನೀವು ನೋಡ್ತಾ ಇರ್ಬೋದು, ಇದು ಫ್ಯಾಬ್ರಿಕ್ ಬಂದು ಕಾಟ್ರಾ ಅಂತ ಕರೀತಾರೆ. ಸೊ ಈ ಥರ ಲಾಸ್ಟ್ ಟೈಮ್ ಕೂಡ ಅಲ್ಲೇ ಬೈ ಮಾಡಿದ್ವಿ ಶೋ ಆಫ್ನಲ್ಲೇ. ಸೊ ಅದಕ್ಕೋಸ್ಕರ ಈ ಟೈಮ್ ಕೂಡ ಅಲ್ಲೇ ಬೈ ಮಾಡಿದ್ವಿ. ನೀವು ನೋಡ್ತಾ ಇರ್ಬೋದು. ಇದು ಹಸ್ಬೆಂಡ್ ಒಂದು ಮೈನ ಒಂದು ಇಬ್ಬರು ಸೇಮ್ ಫ್ಯಾಬ್ರಿಕನ್ನೇ ಡಿಫ್ರೆಂಟ್ ಕಲರ್ ತಗೊಂಡ್ರು. ಇದು ಪ್ರೈಸ್ ಬಂದು thousand three ninety five rupees ಇದೆ. ಸೊ ಜಿ ಎಸ್ ಟಿ ಎಲ್ಲ ಸೇರಿ ಹಂಡ್ರೆಡ್ ರುಪೀಸ್ ಆ್ಯಡ್ ಆಗುತ್ತೆ ಇದ್ರ ಜೊತೆಗೆ. ಸೊ ಎರಡು ಪ್ಯಾಂಟಿಂದ two thousand eight hundred something ಆಯಿತು. ಸೊ ಡಿಸ್ಕೌಂಟ್ ಇತ್ತು ಹಬ್ಬ ಇರೋದ್ರಿಂದ. ಸೊ ಇದು ಶೋ ಆಫ್ ಇದು ಇವಾಗ ಮ್ಯಾಕ್ಸ್ ಅಂತ ಆಗಿದೆ ಅಲ್ಲೇನೆ ಶಾಪು, ಅದ್ರ ಪಕ್ಕನೇ ಶಾಪ್ ಅಂತ ಕೂಡ ಇದೆ, ಅಲ್ಲಿ ಬೈ ಮಾಡಿದ್ದು. ಜೆಂಟ್ಸ್ ವೇರ್ ಇದೆ, ನಾನು ವಿಡಿಯೋದಲ್ಲಿ ಕೂಡ ನಿಮಗೆ ತೋರಿಸಿದ್ದೀನಿ. ಸೊ ಅಲ್ಲಿ ಇದನ್ನು ಬೈ ಮಾಡಿದ್ದು. ಇದಿಷ್ಟು ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಮೂರು ಜನ ಮಾಡಿದಂಥ ಶಾಪಿಂಗ್. ನನ್ನ ಮೈನಂದು ನಮ್ಮ ಅತ್ತೆದು ಲೇಬರ್ಸ್ ಅವರೆಲ್ಲ ಆಲ್ರೆಡಿ ಯೂಸ್ ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ. ಸೊ ಅದೆಲ್ಲ ನಾನು ಇವಾಗ ಅದನ್ನು ತೋರ್ಸೋಕ್ಕಾಗಲ್ಲ, because ಅವ್ರವ್ರ ರೂಮಲ್ಲಿ ಅದೆಲ್ಲ ಆಲ್ರೆಡಿ ಆರ್ಗನೈಸ್ ಆಗಿದೆ. ಈ ವಿಡಿಯೋಯಿಂದ ನಿಮಗೆ ಇನ್ಫಾರ್ಮೇಷನ್ ಎಲ್ಲೆಲ್ಲಿ ಯಾವ್ಯಾವ ಥರ ಬಟ್ಟೆ ಸಿಗುತ್ತೆ ಅನ್ನೋದು ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ thanks for watching. ನಮಸ್ಕಾರ.